ಹಮ್ಮಿಕೊಂಡಿರುವಂತಹ ಈ ಒಂದು ಕಬ್ಬು ಬೆಳೆಗಾರರಿಗೆ 3500 ರೂಪಾಯಿ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ಹೇಳಿ ಪ್ರತಿಯೊಬ್ಬ ರಾಜಕಾರಣಿ ಆಗಿರ್ಬೋದು, ಪ್ರತಿಯೊಬ್ಬರು ಭಾಷಣ ಮಾಡ್ಬೇಕಾದ್ರೆ ನಾವೆಲ್ಲರೂ ಹೇಳೋದು ಏನಪ್ಪಾ ಅಂತಂದ್ರ, ಈ ದೇಶದ ಬೆನ್ನೆಲುಬು ಯಾರಪ್ಪ ಅಂತಂದ್ರ ರೈತ ಅಂತ ಹೇಳಿ ನಾವು ಬಹಳ ಎದೆ ಉಬ್ಬಿಸಿ ಹೇಳ್ತೀವಿ. ಇವತ್ತು ಆ ಒಂದು ದೇಶದ ಬೆನ್ನೆಲುಬು ರೈತ ಇವತ್ತು ಬೀದಿಗೆ ಬಂದು ಕೂತಾನಪ್ಪ ಅಂತಂದ್ರ, ಈ ರಾಜ್ಯ ಸರ್ಕಾರ ಆಗಿರ್ಬೋದು, ಇವತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು, ಎರಡೂ ಕಣ್ಣು ಮುಚ್ಕೊಂಡು ಕೂತಾವ ಅಂತ ಹೇಳಿ ನಾನು ಇವತ್ತು ಘಂಟಾಘೋಷವಾಗಿ ಹೇಳಕ್ ಇಚ್ಛೆ ಪಡ್ತೀನಿ. ಇವತ್ತು ರೈತ ನಮ್ಮೆಲ್ಲರಿಗೂ ಅನ್ನ ಹಾಕ್ತಾನ, ಈ ದೇಶಕ್ಕೆ ಅನ್ನ ಹಾಕ್ತಾನ. ಇವತ್ತು ಪ್ರತಿಯೊಬ್ಬನ ಮನೆಯಾಗ ತಿನ್ನುವಂತ ಅನ್ನ ರೈತ ಬೆಳೆದಂತ ಅನ್ನ. ಇವತ್ತು ರಾಜಕಾರಣಿಗಳ ಮನೆಯಾಗಿರ್ಬೋದು, ಮಠಾಧೀಶರ ಮನೆಯಾಗಿರ್ಬೋದು, ಇವತ್ತು ಉದ್ಯಮಿಗಳ ಮನೆಯಲ್ಲಿ ಆಗಿರ್ಬೋದು, ಈ ಸಕ್ಕರೆ ಕಾರ್ಖಾನೆ ಮಾಲೀಕರ ಮನೆ ತಿನ್ನುವಂತ ಅನ್ನನು ನಮ್ಮ ರೈತ ಬೆಳೆದಂತ ಅನ್ನದಿಂದ ನಾವೆಲ್ಲರೂ ಹೊಟ್ಟಿ ತುಂಬಿಸ್ಕೋತೀವಿ. ಇವತ್ತು ಆ ರೈತನ ಹೊಟ್ಟಿಗೆ ನಾವು ಇವತ್ತು ಅನ್ನ ಹಾಕ್ಲಾರ್ದೆ ಆ ರೈತನ ಹೊಟ್ಟಿಗೆ ಇವತ್ತು ನಾವು ಬೆಂಕಿ ಹಾಕುವಂತ ಕೆಲಸ ಇವತ್ತು ನಾವೆಲ್ಲರೂ ಸೇರಿ ರಾಜಕಾರಣಿಗಳು ಹಿಡ್ಕೊಂಡು, ಕಬ್ಬಿನ ಫ್ಯಾಕ್ಟರಿ ಮಾಲೀಕರು ಹಿಡ್ಕೊಂಡು ನಾವು ಮಾಡಾಕತ್ತೀವಿ ಅನ್ನೋಂಥದ್ದು ಬಹಳ ನೋವಿನ ಸಂಗತಿ ಬಂಧುಗಳೇ. ಇವತ್ತು ನಾವೆಲ್ಲರೂ ನೋಡ್ಬೇಕಾಗ್ಯದ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಒಕ್ಕಟ್ಟಿಲ್ಲ.
ಯಾವುದೋ ರಾಜಕಾರಣಿಗಳು ಒಕ್ಕಟ್ಟಿಲ್ಲ. ಇವತ್ತು ನೋಡ್ಬೇಕು ನಾವು, ಬೆಳಗಾವಿ ಜಿಲ್ಲಾ ರೈತರು ಹಿಡ್ಕೊಂಡು ಅಲ್ಲಿ ರಾಜಕಾರಣಿಗಳು ಕೂಡ ಯಾವ ರೀತಿ ಒಕ್ಕಟ್ಟದಾರ ಅನ್ನೋದಕ್ಕ ಮೊನ್ನೆ ನಡೆದಂತ ಹೋರಾಟ ಇರಬಹುದು. ಇವತ್ತು ನಮ್ಮ ಭಾಗದಾಗ ಒಬ್ರು ಯಾರೇ ರೈತರು ಇವತ್ತು ಪೀರು ಯರಗಲ್ ಅಂತವ್ರು ಹೋರಾಟ ಮಾಡ್ತಿದಂದ್ರ ಅವ್ರ ಕಾಲ್ ಹಿಡಿದು ಎಳೆಯುವಂತ ಕೆಲಸ ಬಹಳ ಜನ ಮಾಡ್ತಾರ. ಪೀರುಗೇನ್ ಇದರಿಂದ ಲಾಭ ಆಗಿಲ್ಲ. ಇವತ್ತು ಇಲ್ಲಿ ಏನಾರ ರೇಟ್ ಹೆಚ್ಚಾಯ್ತಂದ್ರ ಲಕ್ಷಾಂತರ ರೂಪಾಯಿ ಸಾವಿರಾರು ಎಕರೆ ಬೆಳೆಯುವಂತ ರೈತರಿಗೆ ಅನುಕೂಲ ಆಗ್ತದೆ ಬಂಧುಗಳೇ. ಇವತ್ತು ನಾನು ಹೇಳಕ್ ಇಚ್ಛೆ ಪಡ್ತೀನಿ, ಈ ಸಕ್ಕರೆ ಕಾರ್ಖಾನೆ ಮಾಲೀಕರ ತೊಗಲು ಯಾವ ರೀತಿ ದಪ್ಪದಪ್ಪ ಅಂದ್ರ ನಾವು ಏನು ನಿಂತು ಹೊಯ್ಕೊಂಡ್ರು ಅವ್ರಿಗೆ ಕಿವಿಗೆ ಹೋಗಿ ಮುಟ್ಟಂಗಿಲ್ಲ. ಅವ್ರಿಗೆ ಯಾವಾಗ ಮುಟ್ಟುತ್ತದಂದ್ರ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡಿ ಅವರಿಗೆ ನೀರು ಉಣಿಸಿದಾಗ ಮಾತ್ರ ಇವತ್ತು ಅವ್ರ ತೊಗಲು ದಪ್ಪ ಅಲಕ್ಕ ಕರಗ್ತದ ಬಂಧುಗಳೇ. ಇವತ್ತು ನೋಡ್ರಿ ನೀವು, ನಮ್ಮ ಭಾಗಕ್ಕೆ ಯಾಕೆ 3300 ರೂಪಾಯಿ ನೀವು ರೇಟ್ ಕೊಡಲ್ಲ ಅಂತ ಹೇಳಿ ಸಕ್ಕರೆ ಮಾಲೀಕರು ಕೇಳಿದ್ರ ನಮ್ಮದು ರಿಕವರಿ ಇಲ್ಲ ಅಂತ ಹೇಳ್ತಾರ. ಇದೇ ಕಬ್ಬು ಒಯ್ದು ನೀವು ಬೆಳಗಾವಿ ಜಿಲ್ಲಾದಾಗ ಕೊಡ್ರಿ, ಇಲ್ಲೇ ಮುದ್ದೇಬಿಹಾಳ ಜಿಲ್ಲಾದಾಗ ಬಾಲಾಜಿ ಶುಗರ್ ಫ್ಯಾಕ್ಟ್ರಿ ಕಳ್ಸ್ರಿ. ಇವತ್ತು ನಮ್ಮದೇ ಇವತ್ತು 40 ಎಕರೆ ಕಬ್ಬದ. ಇವತ್ತು ನಾವು ಹೋದ ವರ್ಷ ಬಾಲಾಜಿ ಶುಗರ್ ಕಳ್ಸಿದ್ವಿ ಮುದ್ದೇಬಿಹಾಳದಾಗ, 3000 ರೂಪಾಯಿ ಧರಣಿ ಕೊಟ್ಟರ ನಮಗ. ಇಲ್ಲೇ ನಾವು ಹೂಗಾರ್ ಶುಗರ್ ಕೊಟ್ರೆ ನಮ್ಗೆ 27 ರೂಪಾಯಿ ಕೊಡ್ತದ. ಇಲ್ಲಿ ಮುದ್ದೆ ಯಾವ್ದು ಹೂಗಾರ್ ಶುಗರ್ ಕಳ್ಸಿದ್ರ ನಮ್ ಕಬ್ಬ ರಿಕವರಿ ಬರಂಗಿಲ್ಲ. ಅದೇ ಕಬ್ಬ ಅದೇ ಹೊಲ ಒಯ್ದು ನಾವು ಬಾಲಾಜಿ ಶುಗರ್ಸ್ ಕೊಟ್ರೆ 3000 ರೂಪಾಯಿ ಕೊಡ್ತಾರ. ಈ ಮಕ್ಕಳಿಗೆ ಯಾವ ರೀತಿ ಹಲ್ಕಟಿಗಿರಿ ಮಾಡ್ತಾರ ಅನ್ನೋದಕ್ಕ ಇನ್ನ ನಮ್ ಗೌಡ್ರು ಹೇಳಿದ್ರು, ನಾವೇನಾರ ರೇಟ್ ಹೆಚ್ಚಿಗೆ ಕೇಳಕತ್ತೀವಿ ಅಂದ್ರೆ ಕಾಟ ಹೊಡೆಯುವಂತ ಕೆಲಸ ಮಾಡ್ತಾರ. ಈ ಕಾಟ ಹೊಡೆದ ಮಕ್ಕಳು, ಇವ್ರ ಹ್ಯಾಂಡ್ರು ಮಕ್ಕಳು, ಇವ್ರ ಸಂಸಾರ ನಿರ್ವಂಶ ಆಗ್ತದ. ಬಡವ ರೈತನ ಯಾರಾದ್ರೆ ಕಾಟ ಹೊಡೆದ್ರು, ರೈತನ ಗೋಳು ತಿಂದ್ರಂದ್ರ ಯಾರೂ ಈ ಭೂಮಿ ಮೇಲೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಇರ್ಲಿ, ಇವತ್ತ ಶುಗರ್ ಫ್ಯಾಕ್ಟರಿ ಮಾಲಕ್ ಇರ್ಲಿ, ರಾಜಕಾರಣಿನೇ ಇರ್ಲಿ, ರೈತರ ರೊಕ್ಕ ಯಾರೇ ಕೊಳ್ಳೆ ಹೊಡೆದ್ರು, ರೈತರ ಕಾಟ ಹೊಡೆದ್ರು, ಅವ್ರ ವಂಶ ನಿರ್ವಂಶ ಆಗ್ತದ ಬಂಧುಗಳೇ. ಯಾಕೆ ಹೇಳಕತ್ತೀನಂದ್ರ ರೈತ ಭೂಮಿ ಮೇಲೆ ಬೆವರು ಸುರಿಸಿಲ್ಲ, ರಕ್ತ ಸುರಿಸಿ ಕಬ್ಬಿಗೆ ನೀರು ಬಿಟ್ಟು ಇವ್ರ ಫ್ಯಾಕ್ಟರಿ ಓನರ್ಗಳಿಗೆ ಸಾವಿರಾರು ಕೋಟಿ ಫ್ಯಾಕ್ಟರಿ ಲಾಸ್ ಆದಂತೇಳಿ ಬೊಬ್ಬೆ ಹೊಡಿತಾರ ಫ್ಯಾಕ್ಟರಿ ಮಾಲಕರು. ಒಬ್ಬೊಬ್ರು ಐದೈದು ಆರಾರು ಫ್ಯಾಕ್ಟರಿ ಮತ್ತೆ ಅರ್ಜಿ ಹಾಕ್ಯಾರ. ನೀವತ್ತು ಹೋಗಿ DC ಆಫೀಸ್ನಾಗ ಕೇಳ್ರಿ, ಮತ್ತೊಬ್ಬ ಮಾಲಕ ಮತ್ತೊಂದು ಫ್ಯಾಕ್ಟರಿಗೆ ಅಪ್ಲಿಕೇಶನ್ ಕೊಟ್ಟಾನ, ನನಗೆ ಮತ್ತೊಂದು ಪರ್ಮಿಷನ್ ಕೊಡ್ರಿ ಅಂತೇಳಿ. ಮೊನ್ನೆ ಗುಲ್ಬರ್ಗ ಜಿಲ್ಲಾದ DC ಅವ್ರು ಹೇಳಿದ್ರು, ಮತ್ತ ಐದು ಹೊಸ ಅರ್ಜಿ ಬಂದ ಕಲಬುರಗಿ ಒಳಗ, ಎಲ್ಲರೂ ಲಾಸ್ ಆದಂತೇಳಿ ರೈತರ ಮುಂದೆ ಬೊಬ್ಬೆ ಹೊಡಿತಾರ. ನಮ್ಮ ಫ್ಯಾಕ್ಟರಿ ಲಾಸ್ ಅವ್ರಿ, ನಮ್ದು 200 ಕೋಟಿ ಲಾಸ್ ಅದ, ನಮ್ದು 300 ಕೋಟಿ ಸಾಲ ಅದ ಅಂತೇಳಿ. ಎಲ್ಲಿ ಹೋಗ್ತದ 300 ಕೋಟಿ, 400 ಕೋಟಿ? ಇವೆಲ್ಲರೂ ತಮ್ ತಮ್ ಜೇಬ್ ತುಂಬಿಕೊಂಡಾರ, ರೈತರ ಹಣ ಕೊಳ್ಳೆ ಹೊಡೆದಾರ. ಇವತ್ತು ನಾವೆಲ್ಲರೂ ಜಾಗೃತರಾಗಬೇಕಾಗ್ಯದ. ಇದು ಇವತ್ತು ಯರಗಲ್ ಕೇಡಿಯಲ್ಲಿ ಹತ್ತಿದಂತ ಕಿಡಿ ನಾವು 3500 ರೂಪಾಯಿ ತಗೋವರೆಗೂ ಬಿಡಬಾರ್ದು. ಯಾವ ರೀತಿ ಏನು ನಮ್ಮ ಗುರ್ಲಾಪುರ ಕ್ರಾಸ್ ಅಲ್ಲಿ ನಮ್ಮ ರೈತರು ಯಾವ ರೀತಿ ಹೋರಾಟ ಮಾಡಿ ನ್ಯಾಯವನ್ನು ತೆಗೆದುಕೊಂಡ್ರು. ಇವತ್ತು ನೋಡ್ರಿ, ಅಲ್ಲೇ ಪಕ್ಕದ ಬೆಳಗಾವ, ನಾವೇನ್ ಪಾಕಿಸ್ತಾನದವ್ರ? ನಾವ್ ಇಲ್ಲೇ ಇದ್ದವ್ರು.